ಕೃಷಿಯಲ್ಲಿ ಸಾಧನೆ ಮಾಡಬೇಕೆಂದರೆ ನೂರಾರು ಎಕರೆ ಜಮೀನು, ಆಳು ಕಾಳು ಬೇಕೆಂದೇನಿಲ್ಲ. ಪುಟ್ಟ ಜಾಗದಲ್ಲಿಯೂ ನರ್ಸರಿ ಮಾಡಿ ಸ್ವಾವಲಂಬಿಯಾಗಿ ಬದುಕು ಸಾಗಿಸಬಹುದು ಎಂಬುದಕ್ಕೆ ಈ ರೈತರೇ ಸಾಕ್ಷಿ. ಗೋಕಾಕ್ ತಾಲೂಕಿನ ಅರಭಾವಿ ಮಠದಿಂದ ಘಟಪ್ರಭಾವರೆಗಿನ 4 ಕಿಲೋಮೀಟರ್ ಮಾರ್ಗದಲ್ಲಿ ಸಾಗಿದರೆ ಒಂದಲ್ಲ ಎರಡಲ್ಲ 120ಕ್ಕೂ ಅಧಿಕ ನರ್ಸರಿಗಳು ಕಾಣಸಿಗುತ್ತವೆ. ಇಲ್ಲಿ ಮೊಳೆತ ಬೀಜ ನೂರಾರು ರೈತರಿಗೆ ಬದುಕು ಕಟ್ಟಿಕೊಟ್ಟಿದೆ. ಏನಿದರ ವಿಶೇಷ ನೋಡೋಣ ಬನ್ನಿ.
ನೀವು ಹೂವಿನ ಲೋಕ, ಹಣ್ಣಿನ ಲೋಕ ನೋಡಿದ್ದೀರಿ, ಆದರೆ ಇದು ನರ್ಸರಿಗಳ ಲೋಕ. ಇಲ್ಲಿ ತರಹೇವಾರಿ ತರಕಾರಿ, ಹೂವು, ಹಣ್ಣು ಮತ್ತು ಕಬ್ಬಿನ ಸಸಿ ಬೆಳೆಸಲಾಗುತ್ತಿದೆ. ನೀರುಂಡು ಮಣ್ಣು ಹೊದ್ದು ಮೆಲ್ಲಗೆ ಮೊಳೆತು ನಸು ನಕ್ಕಂತೆ ನಳನಳಿಸುವ ಹಸಿರ ಹೊನ್ನು ರೈತರ ಹೊಟ್ಟೆಯನ್ನಷ್ಟೇ ಅಲ್ಲ, ಜೇಬನ್ನೂ ಭರ್ತಿಯಾಗಿಯೇ ತುಂಬಿಸುತ್ತಿದೆ.
ಅಗ್ರಿಕಲ್ಚರ್ರಿಂದ ಒಂದು 10 ಗುಂಟೆ ನರ್ಸರಿ ಮಾಡ್ಯಾನ ರೀ. ಮೊದಲು ಫಸ್ಟ್ ಪೆಲ್ಲ ರೀ ನಾವು ಕಬ್ಬೆಲ್ಲ ಬೆಳಿತಿದ್ವಿ ರೀ. ಕಬ್ಬಿನ್ಯಾಗ ಭಾಳ ಲಾಭ, ಒಂದು ಎಕ್ರೆಗೆ ಲಾಭ ಅಂದ್ರೆ ಭಾಳ 50ರಿಂದ 60,000 ರೂಪಾಯಿ ಆಗ್ತೈತೆ ರೀ. ಈಗ ಅದನ್ನೇ ಬಿಟ್ಟು ಕಿಸಿಂದ ಇದೊಂದು ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಕಿಸಿಂದ ನರ್ಸರಿ ಮಾಡಿದೇನೆ ರೀ. 10 ಗುಂಟೆ ರೀ. ಸರ್ ಕಡೆಯಿಂದ ಪರ್ಮಿಷನ್ ತೊಗೊಂಡು ಮಾಡಿಸಿದೆವು ರೀ. 10 ಗುಂಟೆದಾಗ ರೀ ನಮ್ಮಲ್ಲಿ ಡೈಲಿ ಇಲ್ಲಂದ್ರೆ 10ರಿಂದ 15 ಮಂದಿ ಲೇಬರ್ ಅದಾವೆ ರೀ. ಮತ್ತು ಇಂತಿಷ್ಟು ಲಾಭ ಅಂತ ಏನು ಹೇಳಕ್ಕೆ ಬರಲ್ಲ ರೀ. ಅವು ಕೊಟ್ಟು ಕಬ್ಬಿನಕ್ಕಿಂತ ಜಾಸ್ತಿ ಲಾಭ ಅಂತ ಜಾಸ್ತಿ ಐತೆ ರೀ. ದೊಡ್ಡ ದೊಡ್ಡ ರೈತ್ರಿಗೆ ಉಪಯೋಗ ಆಗಲ್ಲ ರೀ. ಸಣ್ಣ ರೈತರು ಯಾರು ಇರ್ತಾರಲ್ಲ ಅವ್ರು ಹೆಚ್ಚಾಗಿ ಮಾಡ್ಕೊಂಡ್ರೆ ಚಲೋ ರೀ. ಯಾಕಂದ್ರೆ ಅವ್ರಿಗೂ ಒಂದು ಅವ್ರದ್ದು ಕುಟುಂಬ ನಡಿತೈತೆ ರೀ, ಅವ್ರಿಗೂ ಒಂದು ಉತ್ಪನ್ನ ಬಂದಂಗೆ ಆಗ್ತೈತೆ ರೀ. ದೊಡ್ಡ ರೈತರು ಏನಾಗ್ತೈತೆ ರೀ, ಮಾಡಿಬಿಟ್ಟು ಹೋದ್ರಂದ್ರೆ ಅವ್ರು ಬೆಳೆಯುದಿಲ್ಲ ರೀ, ಅದ್ರಾಗ ಪಕ್ಕಾ ಸಸಿ ಎಲ್ಲ ತೆಗಿಯಂಗಿಲ್ಲ ರೀ. ಸಣ್ಣ ರೈತರು ಏನಾಗ್ತೈತೆ ರೀ, ಒಂದು ಲಾಭಾಂಶ ಸಲುವಾಗಿ ಭಾಳ ದುಡ್ದು ಕಿಸಿಂದ ಮಾಡ್ಕೋತಾರೆ.
ವರ್ಷದ 12 ತಿಂಗಳು ಕ್ರಿಯಾಶೀಲವಾಗಿರುವ ಈ ನರ್ಸರಿಗಳಲ್ಲಿ ಟೊಮ್ಯಾಟೊ, ಕ್ಯಾಬೇಜ್, ಬದನೆ, ಹಸಿಮೆಣಸಿನಕಾಯಿ, ಡಬ್ಬು ಮೆಣಸಿನಕಾಯಿ, ಚೆಂಡು ಹೂವು, ಕಲ್ಲಂಗಡಿ, ಕಬ್ಬು ಹೀಗೆ ಹತ್ತಾರು ಬೆಳೆಗಳ ಸಸಿಗಳನ್ನು ಸಿದ್ಧಪಡಿಸಲಾಗುತ್ತಿದೆ. ಒಂದೊಂದೇ ಬೆಳೆಯ ಐದಾರು ತಳಿಗಳ ಸಸಿಗಳು ಲಭ್ಯವಿವೆ. ಹೈಬ್ರಿಡ್ ಮತ್ತು ಜವಾರಿ ತಳಿ ಸಿಗುತ್ತವೆ. ಬೆಳಗಾವಿ, ಬಾಗಲಕೋಟೆ, ಗದಗ, ವಿಜಯಪುರ, ಧಾರವಾಡ, ಹಾವೇರಿ, ರಾಯಚೂರು, ಬಳ್ಳಾರಿ ಜಿಲ್ಲೆಗಳೊಂದಿಗೆ ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನ ರೈತರು ಇಲ್ಲಿ ಖರೀದಿಸುತ್ತಾರೆ.
ಈ ನರ್ಸರಿ ಮಾಡಬೇಕಾದ್ರೆ ಮೇನ್ ಇದ್ರ ಪೈಲ ಕೆಲಸ ಏನಪ್ಪ ಅಂದ್ರೆ, ಇದಕ್ಕೂ ಕೊಕೊಪೀಟ್ ತರಬೇಕು, ಆಮೇಲೆ ಟ್ರೇ ತರಬೇಕು, ಆಮೇಲೆ ಬೀಜ ಹಾಕಿ ಅದಕ್ಕೂ ಸುಮಾರು 3 ದಿವಸ ಬಟ್ಟಿ ಹಾಕಿ, ಆಮೇಲೆ ಬಟ್ಟಿ ತೆಗೆದು ಅದು ಸರಿಯಾಗಿ ಜೋಡಿಸಿ ಒನ್ ಬೈ ಒನ್ ಟ್ರೇ ಇಟ್ಕೊಂಡು ಬರಬೇಕು. ಆಮೇಲೆ ಅದು 25 ದಿವಸ ಅದಕ್ಕೆ ಔಷಧ, ನೀರು, ಇನ್ನುಳಿದ ಉಪಚಾರ ಮಾಡಿ 25 ದಿವಸಕ್ಕೆ ರೈತರಿಗೆ ನಾವು ಈ ತರುವನ್ನು ಮಾರಾಟ ಮಾಡ್ತೇವೆ ರೀ. ಒಂದೊಂದು ರೇಟ್ ಒಂದೊಂದು ಥರ ಇರುತ್ತೆ ರೀ. ಇದು ಕೋಬೀಜದು ಹೆಂಗೈತ್ರಿ, 50 ಪೈಸೆ ಬೀಳುತ್ತೆ ರೀ. ಕ್ಯಾಪ್ಸಿಕಮ್ 1 ರೂಪಾಯಿ ಮೇಲೆ ಬೀಳುತ್ತೆ ರೀ. ಟೊಮೆಟೊನು 50-60 ಪೈಸೆ. ಒಂದೇ ರೇಟ್ ಬರಲ್ಲ, ಅದು ಹೆಚ್ಚು ಕಡಿಮೆ ಆಗುತ್ತೆ ರೀ.
ಆರಂಭದಲ್ಲಿ ತೆಂಗಿನ ನಾರಿನ ಹುಡಿಯನ್ನ ಪ್ಲಾಸ್ಟಿಕ್ ಟ್ರೇನಲ್ಲಿ ಹಾಕ್ತಾರೆ. ನಂತರ ವಿವಿಧ ಕಂಪನಿಗಳ ಬೀಜ ಹಾಕುತ್ತಾರೆ. 3 ದಿನ ಪ್ಲಾಸ್ಟಿಕ್ ಹೊದಿಕೆಯೊಂದಿಗೆ ಟ್ರೇಗಳನ್ನು ಮುಚ್ಚಿಟ್ಟು ತೇವಾಂಶ, ಉಷ್ಣತೆ ಕಾಪಾಡಿಕೊಳ್ತಾರೆ. ಸಸಿ ಮೊಳಕೆಯೊಡೆದ ನಂತರ ಸಾಲು ಸಾಲಾಗಿ ಟ್ರೇಗಳನ್ನು ಜೋಡಿಸಿ ಇರಿಸುತ್ತಾರೆ. ನಂತರ ನೀರು, ಔಷಧದ ಮೂಲಕ ಉಪಚಾರ ಮಾಡಿದ್ರೆ 25ರಿಂದ 35 ದಿನಗಳಲ್ಲಿ ಸಸಿಗಳು ಸಿದ್ಧ.
ನರ್ಸರಿ ಸ್ಟಾರ್ಟ್ ಮಾಡಿ ಒಂದು 21 ವರ್ಷ ಸ್ಟಾರ್ಟ್ ಆಗೈತೆ ರೀ. ಈಗ ನಾವು ಆಲ್ಮೋಸ್ಟ್ ಮೊದಲೆಲ್ಲ ನೆಲದ ಮೇಲೆ ಒಗಿತಿದ್ವು ರೀ. ಇತ್ತಿತ್ತಲಾಗಿ ಇದು ನೆಟ್ ಹೌಸ್ ಬತ್ತು ರೀ, ನಂತರ ಪಾಲಿಹೌಸ್ ಬತ್ತು ರೀ. ಈಗ ಒಂದು ಟೋಟಲಿ ಅಂತಂದ್ರೆ ಒಂದು 11 ಎಕರೆದಾಗ ನರ್ಸರಿ ಸ್ಟಾರ್ಟ್ ಮಾಡೀವಿ ರೀ. ರೈತರ ಅಭಿಪ್ರಾಯನೂ ಚಲೋ ಐತ್ರಿ. ನಮ್ಮಲ್ಲಿ ವರ್ಕರ್ಸ್ ಒಂದು 100-120 ಮಂದಿ ಇರ್ತಾರೆ ರೀ. ಮತ್ತು ಸೀಡ್ಲಿಂಗ್ಸ್ ಮಷೀನು ಐತ್ರಿ.
2.5 ದಶಕದ ಹಿಂದೆ ತಮ್ಮ ಜಮೀನಿನ ಅಲ್ಪ ಭೂಮಿಯಲ್ಲೇ ಎತ್ತರದ ಮಡಿ ಮಾಡಿ ತರಕಾರಿಗಳ ಸಸಿ ಬೆಳೆಯುತ್ತಿದ್ರು. ಅವುಗಳನ್ನ ತಮ್ಮ ಜಮೀನಿನಲ್ಲೇ ನಾಟಿ ಮಾಡಿ ಕೃಷಿ ಮಾಡ್ತಿದ್ರು. ಅಕ್ಕಪಕ್ಕದ ಗ್ರಾಮಗಳ ರೈತರು ಇವುಗಳನ್ನ ಖರೀದಿ ಮಾಡ್ತಿದ್ರು. ಈ ಮಧ್ಯೆ ಆಂಧ್ರ ಪ್ರದೇಶದ ಕೆಲವರು ಇಲ್ಲಿಗೆ ಬಂದು ನರ್ಸರಿ ಆರಂಭಿಸಿ ಕೈತುಂಬ ಆದಾಯ ಗಳಿಸಿದ್ರು. ಇದು ಸ್ಥಳೀಯ ರೈತರನ್ನು ಕೂಡ ಆಕರ್ಷಿಸಿತು. ಬೇರೆ ರಾಜ್ಯಗಳಿಂದ ಬಂದವರು ಇಲ್ಲಿ ನರ್ಸರಿ ನಿರ್ಮಿಸಿರುವಾಗ ನಾವೇಕೆ ಮಾಡಬಾರದೆಂದು ತಡ ಮಾಡದೆ ಕಾರ್ಯೋನ್ಮುಖರಾದ್ರು. ಅದಾದ ನಂತರ ನರ್ಸರಿಗಳ ಸಂಖ್ಯೆ ಹೆಚ್ಚುತ್ತಾ ಹೋಯಿತು.
ತರಕಾರಿ ಸಸಿಗಳು ಇವೆಲ್ಲ ನಾವು ಮಾಡ್ತಾ ಇರೋದು ನರ್ಸರಿಯಲ್ಲಿ ಎಲ್ಲ ಹೈಬ್ರಿಡ್ ಸರ್. ಮುಖ್ಯವಾಗಿ ಇವು ಏನದ ಅಂದ್ರೆ ಒಂದು each seed is very important sir. ಭಾರಿ ಕಾಸ್ಟ್ಲಿ ಇರ್ತದೆ. ಒಂದೊಂದು ಬೀಜಕ್ಕೆ 1.5 ರೂಪಾಯಿ ಹಿಡ್ಕೊಂಡು 3 ರೂಪಾಯಿ ತನಕ ಬೇರೆ ಬೇರೆ ಅದಾವೆ ಸರ್. ಅದಕ್ಕಾಗಿ ಏನಾಗುತ್ತೆ, ಉತ್ಕೃಷ್ಟ ಮಟ್ಟದ ಸಸಿ ತಯಾರು ಮಾಡ್ಬೇಕಂದ್ರೆ ಈ ಪಾಲಿ ಹೌಸ್ ಅಂಡ್ರ ಮಾಡಬೇಕು, ಅದು ಪ್ರೋಟ್ರೈಲ್ಲೇ ಮಾಡ್ಬೇಕು ಸರ್, ಕೋಕೋ ಪಿಟ್ ಯೂಸ್ ಮಾಡಿ. ಇದ್ರದ್ದು ಏನು ಮುಖ್ಯ ಅಂದ್ರೆ ನಮ್ಮಲ್ಲಿ ಇವರು ವೆಲ್ ಟ್ರೈನ್ಡ್ ಅದಾರೆ ಸರ್. ಇವ್ರು ನರ್ಸರಿ ಅಷ್ಟು ಜನ ಸಾಕಷ್ಟು ಟ್ರೈನಿಂಗ್ ತಂದು ಚೆನ್ನಾಗಿ ಉತ್ಕೃಷ್ಟ ಮಟ್ಟದ ಗುಣಮಟ್ಟದ ಸಸಿಗಳನ್ನು ಮಾಡ್ತಾರೆ ಸರ್. ಮಿನಿಮಮ್ 25ರಿಂದ 35 ದಿವಸ ರೈತರಿಗೆ ಉಳಿತಾಯ ಆಗುತ್ತೆ ಸರ್. ಈ ಅವರು ಏನು ತಾವು ತರಕಾರಿ ಸೀಡ್ಲಿಂಗ್ಸ್ ಮಾಡೋದಕ್ಕೆ ನಮ್ಮ ಇವ್ರು ಮಾಡಿಕೊಡೋದಕ್ಕೆ 30 ದಿವಸ ಅವರಿಗೆ ಲಾಭ ಆಗುತ್ತೆ ಸರ್. ಆಮೇಲೆ ನೀರು, ಔಷಧ ಎಲ್ಲ ಇದು ನರ್ಸರಿಯಲ್ಲೇ ಇವ್ರು ಮಾಡಿಕೊಡೋದ್ರಿಂದ ಅಷ್ಟು ಅವ್ರಿಗೆ ಎಲ್ಲನೂ ಉಳಿತಾಯ ಆಗುತ್ತೆ ಸರ್.
ಘಟಪ್ರಭಾ ತರಕಾರಿ ಮಾರುಕಟ್ಟೆಯಲ್ಲಿ ನಸುಕಿನ ಜಾವ 3ಕ್ಕೆ ವಹಿವಾಟು ಆರಂಭವಾಗುತ್ತೆ. ಉತ್ತಮ ರೈಲ್ವೆ ಮತ್ತು ರಸ್ತೆ ಸಂಪರ್ಕ ಇರೋದ್ರಿಂದ ಇಲ್ಲಿಂದ ಮಹಾರಾಷ್ಟ್ರ, ಗೋವಾಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಸರಬರಾಜಾಗುತ್ತೆ. ಇಲ್ಲಿ ತರಕಾರಿ ಮಾರಲು 35ಕ್ಕೂ ಅಧಿಕ ಹಳ್ಳಿಗಳಿಂದ ನಿತ್ಯ ಬರುವ ಸಾವಿರಾರು ರೈತರು ವಾಪಸ್ ಹೋಗುವಾಗ ಘಟಪ್ರಭಾ ಮತ್ತು ಪಕ್ಕದ ಹಳ್ಳಿಗಳಿಂದ ಸಸಿ ಒಯ್ಯಲು ಆರಂಭಿಸಿದ್ರು.
ಸಸಿ ನಾವು ಮೊದಲು ಹೊಲ್ದಾಗನ ಬೆಡ್ದಾಗ ಹಾಕ್ತಿದ್ದೀವಿ ರೀ. ಅದು ಅಷ್ಟೊಂದು ಸರಿಯಾಗಿ ಬರಲ್ದಕ್ಕಾಗಿ ರೀ ಮತ್ತು ಇದು ಬರುವತ್ತಾತ್ರಿ, ಅದು ರಿಸಲ್ಟ್ ಸರಿ ಬರುವಾತು, ಇಳುವರಿ ಸರಿ ಬರಲಿಲ್ಲ. ಆ ಕಾರಣದಿಂದ ಈಗ ನಾವು ಪಾಲಿ ಹೌಸ್ದಾಗ ತರ್ತೇವೆ ರೀ. ಈಗ ಇಲ್ಲೇ ನಮ್ಮ ಸಿಂಧಿಕುರ್ಬೇಡದಾಗ ಸುರೇಶ್ ದೇವಮಾನಿ ಅವ್ರದ್ದು ಸಂಪತ್ ಹೈಟೆಕ್ ನರ್ಸರಿ ಐತ್ರಿ, ಅಲ್ಲಿಂದ ತರತೇವೆ ರೀ ಸಸಿ. ಅಲ್ಲಿಂದ ಈಗ ಸಸಿ ಹಚ್ಚಿದ ನಾವು 60 ದಿವ್ಸಿಗೆ ಅಂದರೆ ಕಟಾವು ಆಗತ್ತವೆ ರೀ. ಅವಾಗ ನಮ್ಮದು ಏನಾಕೈತ್ರಿ, 2.5 ತಿಂಗಳ ಹಿಂಗೆ ಹೋಕ್ಕೈತ್ರಿ ಅವಾಗ ಕಟಾವು ಮಾಡ್ಬೇಕಾದ್ರೆ ನಾವು ಮಡಿ ಮಾಡಿದಾಗ. ಈಗ ಪಾಲಿ ಹೌಸ್ದಾಗ ಸಸಿನೂ ಒಳ್ಳೆ ಗ್ರೋತ್ ಬರ್ತಾವೆ ರೀ, ಲಾವಣಿಗೂ ಏನು ಕಾಡಂಗಿಲ್ಲ, ಒಳ್ಳೆ ರಿಸಲ್ಟ್ ಐತ್ರಿ.
ಘಟಪ್ರಭಾ ನದಿ ಸನಿಹದಲ್ಲೇ ಇರುವ ಈ ಗ್ರಾಮಗಳು ಉತ್ತಮ ನೀರಾವರಿ ಸೌಕರ್ಯ ಹೊಂದಿವೆ. ಕೆಂಪು ಮಿಶ್ರಿತ ಮಣ್ಣು ಸಸಿಗಳ ತಯಾರಿಕೆಗೆ ಹೇಳಿ ಮಾಡಿಸಿದಂತಿದೆ. ಮೊದಲು ತಮ್ಮ ಜಮೀನಿನ ಬಯಲು ಪ್ರದೇಶದಲ್ಲೇ ಸಸಿಯನ್ನ ಬೆಳೆಸುತ್ತಿದ್ದ ರೈತರು ನಂತರ ನೆರಳು ಪರದೆಯತ್ತ ವಾಲಿದ್ರು. ಈಗ ಪಾಲಿ ಹೌಸ್ಗಳನ್ನ ನಿರ್ಮಿಸಿಕೊಂಡಿದ್ದಾರೆ. ಉತ್ತರ Karnataka ದಲ್ಲಿ ಎಲ್ಲೂ ಇಷ್ಟೊಂದು ನರ್ಸರಿಗಳಿಲ್ಲ. ಹಾಗಾಗಿ ಇದಕ್ಕೆ ಉತ್ತರದ ನರ್ಸರಿಗಳ ಹಬ್ ಎಂದೂ ಕರೆಯುವುದು ವಿಶೇಷ.